ಶುರು ಮಾಡ್ತೀನಿ. ಈ ಬಾರಿಯ ಚುನಾವಣೆಗೆ ಸಕಲ ಸಿದ್ಧತೆಗಳು ಆಗಿದೆ. ಒಂದು ರಿಸಲ್ಟ್ ಬರುತ್ತೆ ನಾಲ್ಕನೇ ತಾರೀಕಿಗೆ. ಆ ರಿಸಲ್ಟ್ ನಂತರ ಮತ್ತಷ್ಟು ಉತ್ಸಾಹ ಹೆಚ್ಚಾಗುತ್ತೋ ಕುಗ್ಗುತ್ತೋ ಅಥವಾ ಇನ್ನೇನಾಗುತ್ತೋ ಗೊತ್ತಿಲ್ಲ, ಅದು ಬೇರೆ. ರಿಸಲ್ಟ್ ಇನ್ನೂ ಬಂದಿಲ್ಲ, ನಮ್ಮ ಎದುರಿಗಿಲ್ಲ. ಆ ರಿಸಲ್ಟ್ನ ಬೆನ್ನಲ್ಲೇ ಇರುವಂಥದ್ದೇ ಎಮ್ ಎಲ್ ಸಿ ಚುನಾವಣೆ, ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಆಯ್ಕೆ ಮಾಡುವಂಥದ್ದು. ನಿಮ್ಗೆ ಆಲ್ಮೋಸ್ಟ್ ಒಂದು ಮೂರು ಸೀಟ್ ಸಿಗ್ಬೋದೇನೋ ಪಕ್ಕ.
ಖಂಡಿತ.
ಓಕೆ, ಈ ಕಳೆದ ಬಾರಿ ನೀವು ಮೈತ್ರಿಯಲ್ಲಿ ಹಾಕಿದ್ರಲ್ಲ ಎಕ್ಸ್ಟ್ರಾ ಅಭ್ಯರ್ಥಿನ, ಹಂಗೆ ಹಾಕ್ತೀರಾ ಈ ಸಲ?
ನೋಡಿ, ಆ ಥರದ್ದು ಯಾವುದೇ ಇದು ನಮಗಿಲ್ಲ. ಆ್ಯಂಡ್ ಮೊದಲೇ ಹೇಳ್ಬಿಡ್ತೀನಿ, ಜೂನ್ ನಾಲ್ಕನೇ ತಾರೀಕು ಏನಾಗೋದಿದೆ ಅಂತ ಅಂದ್ಬಿಟ್ಟು ಜನ ಮಾತಾಡ್ತಿದ್ದಾರೆ, ನಾವೇನು ಮಾತಾಡೋಷ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರ ಪರ ವರ್ಡಿಕ್ಟ್ ಬರುತ್ತೆ ಇಡೀ ದೇಶದಲ್ಲಿ ಅನ್ನೋದು ಸ್ಪಷ್ಟವಾಗಿದೆ.
ಹ್ಮ್
ಸೊ ಆ ಸಂಭ್ರಮಾಚರಣೆಯಲ್ಲೂ ನಾವು ನೋಡಬೇಕಾಗತ್ತೆ, ನೋಡ್ತೀವಿ ಎಲ್ಲಾನು.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಬೆನ್ನಲ್ಲೇ ಈ ಚುನಾವಣೆನೂ ಬಂದಿದೆ, ಎಮ್ ಎಲ್ ಸಿ ಚುನಾವಣೆ.
ಎಮ್ ಎಲ್ ಸಿ ಹ್ಮ್
ಎಸ್, ಸೊ ನಮಗೆ we are very clear with our ಇದು ಅಜೆಂಡಾ.
ಹ್ಮ್ ಹ್ಮ್
ಸೊ ಹಾಗಾಗಿ ನಮ್ಗೆ ಆ ರೀತಿ ಯಾವುದೇ ಇದಿಲ್ಲ. ಸೊ ವರಿಷ್ಠರು ಹೇಗೆ ತೀರ್ಮಾನ ಮಾಡಿ ಈಗ ಮೂರು ಸೀಟ್ ಏನು ಅಂತ ಅಂದ್ಬಿಟ್ಟು ಬಿ ಜೆ ಪಿಗಿದೆ, we are fine with it.
ಹ್ಮ್ ಹ್ಮ್
So ಹಿರಿಯರೆಲ್ಲಾನು ಸೇರಿ ಮಾಡ್ತಾ ಇದ್ದಾರೆ ಅದನ್ನು.
ಹ್ಮ್ ಉಳಿದಂಥ ಓಟು ಅದರ ಮೇಲೆ ಕಣ್ಣಿರೋದೀಗ. ಕಳೆದ ಬಾರಿ ಹಂಗೆ ಆಯಿತು ರಾಜ್ಯಸಭೆಯ ಚುನಾವಣೆ ಸಂದರ್ಭದಲ್ಲೂ.
ಹ್ಞೂ
ಈ ಓಟನ್ನು ಯಾವ ಕಡೆ ತಗೋಬೇಕು? ಒಂದು ವೇಳೆ ತಗೊಂಡ್ರೂ ಕೂಡ ನಿಮಗೆ ಇನ್ನೊಂದು ಎಕ್ಸ್ಟ್ರಾ ಅಭ್ಯರ್ಥಿನ ಗೆಲ್ಲಿಸ್ಕೊಳ್ಳೋಕ್ಕೆ ಕಂಪ್ಲೀಟ್ ವೋಟ್ಸ್ ಇಲ್ಲ, ಅಷ್ಟಿಲ್ಲ ನಿಮ್ಮ ಹತ್ರ. ಅಲ್ಲೇನು ಮಾಡಬೇಕಾಗತ್ತೆ? ಕ್ರಾಸ್ ವೋಟಿಂಗ್ ಆಗಬೇಕಾಗತ್ತೆ. ಆ ಕ್ರಾಸ್ ವೋಟಿಂಗ್ ಎಲ್ಲಿಂದ ತರಬೇಕು ಅಂತಂದರೆ ಒಂದು ಕಾಂಗ್ರೆಸ್ಸಿಂದ ತರಬೇಕಾಗತ್ತೆ, ಅಥವಾ ಪಕ್ಷೇತರ ಎಮ್ ಎಲ್ ಎಗಳಿರ್ತಾರೆ ಅವರಿಂದ. ಈ ಜೆ ಡಿ ಎಸ್ ಗಲ್ಲಿಂದಲ್ಲಿಗಿದೆ. ಈಗ ಈ ಅಭ್ಯರ್ಥಿಗಳನ್ನು ಫೈನಲ್ ಮಾಡುವಂಥದ್ದು, ಎಕ್ಸ್ಟ್ರಾ ಅಭ್ಯರ್ಥಿಗಳನ್ನು ಹಾಕುವಂತಹ ತೀರ್ಮಾನ ಅದನ್ನು ಬಿ ಜೆ ಪಿ ತಗೊಳುತ್ತಾ?
ಅಲ್ಲ, ಈಗ ನೋಡಿ, ಆಲ್ರೆಡಿ ಗೊತ್ತಿರೋ ಅಂಥದ್ದೇ, ಕಾಂಗ್ರೆಸ್ಸು ಮನೆಯೊಂದು ಮನೆಯೊಂದು ನೂರೆಂಟು ಬಾಗಿಲಾಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಏನೇನು ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಈಗ ಜೂನ್ ನಾಲ್ಕಾದ್ಮೇಲೆ ನೋಡ್ತಾ ಇರಿ, ಇನ್ನ ಏನೇನು ಯಕ್ಷಗಾನ, ಕಥಕಳಿ ಎಲ್ಲ ಶುರುವಾಗುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗ್ಬಿಟ್ಟು ಇದು ಜೂನ್ ಹದಿಮೂರಕ್ಕಿರುವಂಥದ್ದು.
ಹ್ಮ್
you can't predict ಏನಾಗಬಹುದು ಅಂತ. ಸೊ ನಾವು ಯಾರನ್ನೂ ಕರ್ಕೊಂಬರೋದೇನು ಬೇಡ, ಇಲ್ಲ ಇದು ಮಾಡ್ಸೋದು ಏನೂ ಬೇಡ, ಖಂಡಿತ ಇಲ್ಲ, ನಮ್ಮಲ್ಲಿ ಆ ಥರ ಏನೂ ಇಲ್ಲ.
ಮತ ಸೆಳೆಯೋ ಪ್ರಯತ್ನ ಇಲ್ಲ. ಹಾಂ ಹಾಂ
ಸೊ ಅಲ್ಲಿ ನಡೆಯುವಂತಹ ರಾಜಕೀಯ ಬೆಳವಣಿಗೆಗೆ ಅವರಾಗ ಅವ್ರು ಮಾಡಿದ್ರೆ ನಾವೇನೂ ಮಾಡೋಕ್ಕಾಗಲ್ಲ.
ಹ್ಞೂ ಅವ್ರಾಗ ಅವರೇ ನಿಮಗೆ ವೋಟ್ ಮಾಡ್ತಾರ?
ಎಸ್, ಆಫ್ಕೋರ್ಸ್ ಬೆಳವಣಿಗೆಗಳಾಗ್ತವೆ ನಾಲ್ಕನೇ ತಾರೀಕು ಆದಮೇಲೆ.
ಹ್ಞೂ ಓ, ನಾಲ್ಕನೇ.
ನಾವೇನು ಪ್ರೆಡಿಕ್ಟು ಮಾಡ್ತಾ ಇಲ್ಲ ಆ್ಯಂಡ್ ಅದಕ್ಕೆ ನಾವು ಯಾವ ಎಫರ್ಟೂ ಹಾಕ್ತಾ ಇಲ್ಲ.
ಓಕೆ.
ಸೊ ನಮ್ಮ ಫೋಕಸ್ ಏನಿದೆ ಕ್ಲಿಯರ್ ಆಗಿದೆ.
ಹ್ಞೂ
Let's wait and watch.
Okay, ಕಾಂಗ್ರೆಸ್ಸಲ್ಲಿ ಹಾಂ
ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ನೋಡ್ತಾ ಇದ್ದಾರೆ, ಗಲಿಬಿಲಿಗೊಂಡಿದ್ದಾರೆ. ಈಗ ನೀವು ಅದಕ್ಕೆ ತಾನೇ ಇವತ್ತು ಡಿಬೇಟ್ ಇಟ್ಟಿರೋದು, ಭೀತಿ ಭಯ ಅಂತ.
ಎಸ್, ಹೌದು. ಅಲ್ಲ, ಈಗ ಕಳೆದ ಬಾರಿ ಆದ ಹಾಗೇನೆ ಈ ಬಾರಿಯೂ ಕೂಡ ಕಳೆದ ಬಾರಿಯ ಜಿದ್ದನ್ನು ತೀರಿಸ್ಕೊಳ್ಳೋದಕ್ಕೆ, ಅಂದರೆ ಕಳೆದ ಬಾರಿಯೂ ಕೂಡ ಏನು ಡಿಫ್ರೆನ್ಸ್ ಆಗಿದೆ ನೋಡಿದ್ವಿ, ನಾನು ಚರ್ಚೆ ಮಾಡ್ತೀನಿ.